ನಮಸ್ಕಾರಗಳು. ಹಿಂದಿನ ಒಂದು ಅಧ್ಯಯನದಲ್ಲಿ ನಾವು ರಾಘವೇಂದ್ರರ ಅವತಾರ ಉದ್ದೇಶದ ಒಂದು ಭಾಗವನ್ನು, ಅಧ್ಯಯನವನ್ನು ನಾವು ನೋಡಿದೆವು. ಅದೇ ರೀತಿ ಕೊನೆಯ ಅಧ್ಯಯನದಲ್ಲಿ ನಾನು ಹೇಳಿರುವಂತೆ ರಾಘವೇಂದ್ರ ತೀರ್ಥರು ಬ್ರಹ್ಮದೇವರು ನೀಡಿದ ಆ ಉದ್ದೇಶವೇನು, ಅವರು ಭೂಮಿಗೆ ಬರಲು ಕಾರಣವೇನೆಂಬುದನ್ನು ಈ ಅಧ್ಯಯನದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಈ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಶ್ರೀ ರಾಘವೇಂದ್ರರ ಆಶೀರ್ವಾದ ತಮ್ಮೆಲ್ಲರಿಗೂ ದೊರಕಲಿ. ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನುವೇ. ಶ್ರೀ ಶಂಕುಕರ್ಣನೆಂಬ ದೇವತೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಹುಟ್ಟುವಂತೆ ಬ್ರಹ್ಮದೇವರು ಆದೇಶ ಮಾಡಿದ್ದು. ಸತ್ಯಲೋಕದಲ್ಲಿ ಬ್ರಹ್ಮದೇವರ ಸನ್ನಿಧಾನದಲ್ಲಿ ಇದ್ದ ಶ್ರೀ ಶಂಕುಕರ್ಣನೆಂಬ ಕರ್ಮ ಜಯದೇವತೆಯೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲರೂಪ. ಚತುರ್ಮುಖ ಬ್ರಹ್ಮದೇವನ ಪೂಜಾ ಕೈಂಕರ್ಯಕ್ಕೆ ತುಳಸಿ ಪುಷ್ಪಗಳನ್ನು ಒದಗಿಸುವುದು ಶ್ರೀ ಶಂಕುಕರ್ಣನ ನಿತ್ಯ ಕಾಯಕ. ಭಗವತ್ ಕಾರ್ಯ ಸಾಧನೆಗಾಗಿ ಶ್ರೀ ಶಂಕುಕರ್ಣನೆಂಬ ಆಕಕರ್ಮಜ ದೇವತೆಯು ಯಾವ ರೀತಿ ಅನುಗ್ರಹ ಪಡೆದನೆಂದರೆ, ಸಾಕ್ಷಾತ್ ಬ್ರಹ್ಮದೇವನ ಪೂಜೆ ಎಂದರೆ ಸಾಮಾನ್ಯವೇನಲ್ಲ. ಶ್ರೀಹರಿಯೇ ಪ್ರತ್ಯಕ್ಷವಾಗಿ ಪೂಜೆ ಸ್ವೀಕರಿಸುವ ಪರಿ ನಿಜವಾಗಿಯೂ ಅಚ್ಚರಿದಾಯಕ. ಬ್ರಹ್ಮದೇವರು ಯಾವ ಅವತಾರವನ್ನು ಚಿಂತಿಸಿದರೂ ಆ ರೂಪದಿಂದ ಸಾಕ್ಷಾತ್ಕವಾಗಿ ಶ್ರೀಹರಿಯ ಬಂದು ಅವರ ಪೂಜೆಯನ್ನು ಸ್ವೀಕರಿಸುತ್ತಿದ್ದನು. ಇದು ಬ್ರಹ್ಮದೇವರ ಪೂಜಾ ವೈಖರಿ. ಇದರಿಂದ ಅವರಿಗೆ ಪರಮಾತ್ಮನ ಅನುಗ್ರಹ ಹೇಗಿರುತ್ತದೆಂದು ಊಹಿಸಬಹುದು. ಅದೊಂದು ದಿನ ಪೂಜೆಗಾಗಿ ಪುಷ್ಪಗಳನ್ನು ಶಂಕುಕರ್ಣನು ಒದಗಿಸುತ್ತಿದ್ದಾಗ ಒಂದು ವಿಚಿತ್ರ ನಡೆದಿದೆ. ಅದೇನಂತ ಈಗ ತಿಳಿದುಕೊಳ್ಳೋಣ. ಅಂದು ಶ್ರೀರಾಮ ರೂಪವನ್ನು ಸಾಕ್ಷಾತ್ವಾಗಿ ಬ್ರಹ್ಮದೇವರು ಪೂಜಿಸುತ್ತಿದ್ದಾರೆ. ಆ ರೂಪವನ್ನು ನೋಡಿ ಆತನು ಮನದಲ್ಲಿ ಆಶ್ಚರ್ಯವನ್ನು ಹೊಂದಿ ತಾನು ಆ ಮೂರ್ತಿಯನ್ನು ಪೂಜಿಸಿದರೆ ಹೇಗಿರುತ್ತದೆ ಎಂದು ಯೋಚನೆ ಮಾಡಿದನು. ತಕ್ಷಣ ಆತನ ಅಂತರ್ಯದ ಆಲೋಚನೆಯನ್ನು ತಿಳಿದ ಬ್ರಹ್ಮದೇವರು, ಈ ರೀತಿ ಆಸೆಪಟ್ಟ ನೀನು ಮುಂದೆ ಭುವಿಯಲ್ಲಿ ಅವತರಿಸು, ಈ ನಿನ್ನ ಮನೋಮೂರ್ತಿಯಾದ ಶ್ರೀರಾಮನ ಪೂಜೆ ಮಾಡಿ ನಿನ್ನ ಬಯಕೆಯನ್ನು ತೀರಿಸಿಕೊ ಎಂದು ಅಪ್ಪಣೆ ಮಾಡಿದನು.
ತಕ್ಷಣ ವಿಶ್ವಕರ್ಮವನ್ನು ಕರೆದು ತನ್ನ ಮನೋಮೂರ್ತಿಯಾದ ಶ್ರೀರಾಮಚಂದ್ರ ಮೂರ್ತಿಯನ್ನು ಶುದ್ಧವಾದ ತಾಮ್ರದಲ್ಲಿ ನಿರ್ಮಿಸುವಂತೆ ಅಪ್ಪಣೆ ಮಾಡಿದ. ಆ ರಾಮಮೂರ್ತಿಯು ಮುಂದೆ ಸನಾದಿಗಳಿಂದ ಪೂಜೆಗೊಂಡು ಹಾಗೆ ದಶರಥ ಪುತ್ರ ರಾಮನಿಂದ ಕೂಡ ಪೂಜೆಗೊಂಡಿದ್ದರಿಂದ ಮೂಲರಾಮನೆಂದು ಕರೆಸಿಕೊಂಡನು. ಕೊನೆಗೆ ಮಧ್ವಾಚಾರ್ಯ ಪರಂಪರೆಯಲ್ಲಿ ಮುಂದೆ ಪೂಜೆಗೊಳ್ಳುತ್ತಾ ಬ್ರಹ್ಮನ ಅನತಿಯಂತೆ ಮೂಲರಾಮನ ಪೂಜೆಗಾಗಿ ಹುಟ್ಟಿದ ಶ್ರೀ ಶಂಕುಕರ್ಣನ ಅವತಾರದ ಶ್ರೀ ರಾಘವೇಂದ್ರ ಸ್ವಾಮಿಗಳಿಂದಲೂ ಆರಾಧಿತನಾದ. ಆ ಶಂಕುಕರ್ಣನ ಶ್ರೀರಾಮನ ಪೂಜೆಯ ನೆಪದಲ್ಲಿ ವಿಷ್ಣು ಸರ್ವೋತ್ತಮ ತತ್ವವನ್ನು ಲೋಕದಲ್ಲಿ ಸಾರುವ ಅವಕಾಶ ದೊರೆತು ಭೂಮಿಯಲ್ಲಿ ತೆಗೆದುಕೊಂಡ ಅವತಾರಗಳೆಲ್ಲ ವಿಷ್ಣು ಭಕ್ತನಾಗಿ ಕೃತಕೃತ್ಯನಾಗಿದ್ದು ಭಗವಂತನ ಲೀಲೆ ಎನ್ನಬಹುದು. ಆ ಶ್ರೀ ಶಂಕುಕರ್ಣನ ನಾಲ್ಕನೇ ಅವತಾರವೇ ಕಲಿಯುಗದಲ್ಲಿ ಭೂಮಿಯ ಕಾಮಧೇನು ಕಲ್ಪವೃಕ್ಷವಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳೆಂದು ಶ್ರೀ ನರಸಿಂಹ ಪುರಾಣದಿಂದ ಸ್ಪಷ್ಟವಾಗಿ ತಿಳಿದುಬರುತ್ತದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಪ್ರಥಮಾವತಾರದಲ್ಲಿ ಭಕ್ತ ಪ್ರಹ್ಲಾದನಾಗಿದ್ದರು. ಅವರು ಭಕ್ತ ಪ್ರಹ್ಲಾದನಾಗಿದ್ದಾಗ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪ್ರಥಮ ಅವತಾರ ಭಕ್ತ ಪ್ರಹ್ಲಾದ. ಅವರು ಭಕ್ತ ಪ್ರಹ್ಲಾದನಾಗಿದ್ದಾಗ ಶ್ರೀ ನರಸಿಂಹದೇವರನ್ನು ಪ್ರತ್ಯಕ್ಷ ಮಾಡಿಕೊಂಡರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಪ್ರಥಮ ಅವತಾರದಲ್ಲೇ ದೈತ್ಯ ಕುಲದ ಉದ್ಧಾರಕನಾದ ಭಕ್ತಿಯ ಸಕಾರ ರೂಪನಾದ ಪ್ರಹ್ಲಾದರಾಗಿ ಅವತಾರ ಮಾಡಿದರು. ಭಕ್ತಿ ಎಂದರೆ ಏನು, ಅದರ ಪ್ರಭಾವ ಹೇಗಿರುತ್ತದೆ ಎಂದು ಸಕಲ ಸಜ್ಜನ ಸಮೂಹಕ್ಕೆ ತೋರಿಸಿಕೊಟ್ಟರು. ತಾವು ಗರ್ಭದಲ್ಲಿರುವಾಗಲೇ ಶ್ರೀಹರಿಯ ಪರಮಭಕ್ತರಾದ ಶ್ರೀ ನಾರದ ಮಹರ್ಷಿಗಳಿಂದ ಉಪದೇಶ ಹೊಂದಿದರು. ಅಂತಹ ದೃಢವಾದ ಭಕ್ತಿ ಇದ್ದುದರಿಂದಲೇ ತಂದೆಯಾದ ಹಿರಣ್ಯಕಶಪು ಸಮುದ್ರದಲ್ಲಿ ಮುಳುಗಿಸಿದರು, ಪರ್ವತಾಗ್ರದಿಂದ ಎತ್ತಿ ಹಾಕಿದರು, ಅಗ್ನಿಯಲ್ಲಿ ಹಾಕಿ ಭಸ್ಮ ಮಾಡಲು ಪ್ರಯತ್ನಿಸಿದರು, ಕ್ರೂರ ಮೃಗಗಳ ಬೋನಿನೊಳಗೆ ಬಿಟ್ಟರೂ, ಮಹಾವಿಷ ಸರ್ಪಗಳಿಂದ ಕಚ್ಚಿಸಿ ಕೊಲ್ಲಲು ಪ್ರಯತ್ನಿಸಿದರೂ ಪ್ರಹ್ಲಾದನನ್ನು ಕೊಲ್ಲಲು ಶಕ್ತನಾಗಲಿಲ್ಲ. ಕೊನೆಗೆ ರೋಸಿ ಹೋಗಿ ಮಹಾವಿಷವನ್ನು ತಾಯಿಯಿಂದಲೇ ಕೊಡಿಸುವಂತೆ ಆ ದೈತ್ಯನು ಆಜ್ಞೆ ಮಾಡಿದನು. ಆ ಮಹಾಗರಳ ಕೂಡ ಶ್ರೀಹರಿಯ ಅನುಗ್ರಹದಿಂದ ಪ್ರಹ್ಲಾದನನ್ನು ಏನು ಮಾಡಲು ಶಕ್ಯವಾಗಲಿಲ್ಲ. ಆಗ ಹಿರಣ್ಯಕಶಪುವು ಪ್ರಹ್ಲಾದನನ್ನು ಸಭೆಯಲ್ಲಿ ದಂಡಿಸಬೇಕೆಂದು ಗಟ್ಟಿಯಾಗಿ ಹಿಡಿದುಕೊಂಡವನಾಗಿ, ಆ ನಿನ್ನ ಹರಿ ಎಲ್ಲೆಲ್ಲೂ ಇರುವುದಾದರೆ ಈ ಕಂಬದಿಂದ ಬಂದು ನಿನ್ನನ್ನು ರಕ್ಷಿಸಲಿ ಎಂದು ಕಂಬವನ್ನು ಕಾಲಿನಿಂದ ಒದ್ದಾಗ ಪ್ರಹ್ಲಾದನ ಕರೆಗಾಗಿ ಕಾದಿದ್ದ ಶ್ರೀಹರಿಯು ಅವನ ಉದ್ಧಾರ ಮಾಡುವ ಸಲುವಾಗಿ ಅರ್ಧ ಮನುಷ್ಯ ಅರ್ಧ ಮೃಗ ರೂಪದಿಂದ ತಾನು ಎಲ್ಲ ಕಡೆ ಇದ್ದು ಭಕ್ತರ ಕರೆದರೆ ಬರುವೆನು ಎಂದು ತೋರಿಸುವ ಸಲುವಾಗಿ ನರಸಿಂಹರೂಪನಾಗಿ ಕಂಬದಿಂದ ಹೊರಬಂದನು. ಪ್ರಹ್ಲಾದನಿಗಾಗಿ ಅವನ ತಂದೆ ಮಹಾದೈತ್ಯನಾದ ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಬಗೆದು ಸಂಹಾರ ಮಾಡಿದನು. ಈ ಪ್ರಹ್ಲಾದನಂಥ ಭಕ್ತರು ಇನ್ನೂ ಎಷ್ಟು ಮಂದಿ ಇವರ ಹೊಟ್ಟೆಯಲ್ಲಿ ಇದ್ದಾರೋ ನೋಡೋಣ ಎಂದು ನರಸಿಂಹರೂಪನಾದ ಶ್ರೀಹರಿಯು ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಸೀಳಿದನೇನೋ ಅನ್ನುವಂತಿತ್ತು ಆ ದೃಶ್ಯ. ಹೀಗೆ ಶ್ರೀಹರಿಯನ್ನು ನೆನೆಯುತ್ತಾ ಭಕ್ತಿಯಿಂದ ಮೈಮರೆತು ಶ್ರೀ ಪ್ರಹ್ಲಾದರಾಜನು ಭಕ್ತಿ ಮಾರ್ಗದಲ್ಲಿ ನಡೆಯುವುದಲ್ಲದೆ ಎಲ್ಲರಲ್ಲೂ ಆ ದಾರಿಯಲ್ಲೇ ನಡೆಸಿ ತಾವು ಮಾಡಿಕೊಂಡ ಶ್ರೀಹರಿಯ ಸಾಕ್ಷಾತ್ಕಾರವನ್ನು ಸಂಸಾರ ಸಾಗರದಲ್ಲಿ ಬಿದ್ದು ನರಳುತ್ತಾ ಮುಳುಗುತ್ತಿರುವ ಸಜ್ಜನರಿಗೂ ಮಾಡಿಸಿದರು. ಎಲ್ಲರನ್ನೂ ಹರಿಕೃಪೆ ಪಡೆಯುವಂತೆ ಭಕ್ತಿ ಮಾರ್ಗದಲ್ಲಿ ನಡೆಸಿದರು. ಹರಿದ್ವೇಷಿಯಾದರೂ ತಂದೆ ಹಿರಣ್ಯಕಶಿಪುವಿನ ತಪ್ಪನ್ನು ಮನ್ನಿಸುವಂತೆ ಪ್ರಾರ್ಥಿಸಿ ಶ್ರೀ ನರಹರಿಯಿಂದ ತಮ್ಮ ತಂದೆಯನ್ನು ಉದ್ಧಾರ ಬಯಸಿದರು. ಯಾವಾಗಲೂ ದುಷ್ಟವರ್ತನೆಯಲ್ಲಿ ತೊಡಗಿ ಕುಮಾರ್ಗಿಗಾಮಿಗಳಾದ ದೈತ್ಯರ ಸಮೂಹದಲ್ಲಿ ಹುಟ್ಟಿ ಬಂದು ಭಕ್ತಿ ಮಾರ್ಗದಿಂದ ಅವರನ್ನೆಲ್ಲ ಉದ್ಧಾರ ಮಾಡಿದರು. ಇದ್ದರೆ ಇಂಥ ಮಕ್ಕಳಿರಬೇಕು. ಚಿಕ್ಕ ಬಾಲಕನಾದರೂ ಪ್ರಹ್ಲಾದನು ಭಕ್ತಿಯ ಪ್ರತಿರೂಪ ಎಂಬ ಪ್ರಶಸ್ತಿ ಪಡೆದನು. ಶ್ರೀ ರಾಘವೇಂದ್ರ ಸ್ವಾಮಿಗಳ ದ್ವಿತೀಯ ಅವತಾರ ಬಾಹ್ಲೀಕರಾಜರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಎರಡನೇ ಅವತಾರ ಬಾಹ್ಲೀಕರಾಜರಾಗಿ ದ್ವಾಪರದಲ್ಲಿ ಅವತರಿಸಿದರು. ಇವರು ಅವತರಿಸಿದ ದಿವಸ ಭೂಮಿಯಲ್ಲಿ ಭಯಂಕರವಾದ ಶಬ್ದ ಕೇಳಿ ಬಂತಂತೆ. ಆದರೆ ಭಾಗವತೋತ್ತಮನೊಬ್ಬ ಭೂಮಿಯಲ್ಲಿ ಅವತರಿಸುತ್ತಿದ್ದಾನೆಂದರೆ ನಾಸ್ತಿಕರ ಎದೆ ಭೇದಿಸುವ ಶಬ್ದವಾಯಿತು ಎಂದು ಮಧ್ವಾಚಾರ್ಯರು ತಾತ್ಪರ್ಯನಿರ್ಣಯದಲ್ಲಿ ಬರೆದಿದ್ದಾರೆ. ಕುರುವಂಶದ ಪ್ರತೀಪರಾಜ ದಂಪತಿಗಳಿಗೆ ಪ್ರಥಮ ಪುತ್ರರಾಗಿ ಹುಟ್ಟಿದ ಇವರು ಪುತ್ರಿಕಾಪುತ್ರ ಧರ್ಮದಿಂದ ಬಾಹ್ಲೀಕ ದೇಶದ ರಾಜನಾಗಿ ದತ್ತು ಹೋದರು. ಇವರು ದತ್ತು ಹೋಗಿದ್ದರಿಂದ ಪ್ರತೀಪರಾಜನ ಮತ್ತೊಬ್ಬ ಪುತ್ರನಾದ ಮಹಾಭಾರತದ ಮೂಲಪುರುಷನಾದ ಶಂತನುವಿನಿಂದ ಕುರುವಂಶವು ಬೆಳೆಯಿತು. ಬಾಹ್ಲೀಕನಾಗಿ ದತ್ತು ಹೋಗದೇ ಇದ್ದರೆ ಕುರುಪಾಂಡವರ ಮೂಲಪುರುಷ ಇವರೇ ಆಗಿರುತ್ತಿದ್ದರು. ಒಟ್ಟಿನಲ್ಲಿ ಭೂಭಾರ ಹರಣ ಮಾಡಲು ಅವತರಿಸಿದ್ದ ಶ್ರೀಕೃಷ್ಣನನ್ನು ಬೆಂಬಲಿಸಲು ಶ್ರೀರಾಘವೇಂದ್ರ ಸ್ವಾಮಿಗಳು ಬಾಹ್ಲೀಕರಾಜರಾಗಿ ಅವತರಿಸಿದರು. ಬಾಹ್ಲೀಕರಾಜರ ಭಾಗವತ ಧರ್ಮಾಚರಣೆಯಿಂದ ಆದರ್ಶ ಸಾಧಕರಾಗಿದ್ದರು. ಶಾಸ್ತ್ರಗಳು ಭಾಗವತ ಧರ್ಮಗಳನ್ನು ಹೀಗೆ ಬೋಧಿಸುವಂತೆ ಶ್ರೀಹರಿಯೇ ಸರ್ವೋತ್ತಮನೆಂಬ ಬುದ್ಧಿಯಿಂದ ಲೌಕಿಕ ವಿಷಯಗಳಲ್ಲಿ ರತರಾಗದೆ ಸರ್ವ ಪ್ರಾಣಿಗಳಲ್ಲಿ ದಯೆಯನ್ನು ತೋರುವುದು, ಸಜ್ಜನರಾದ ಶ್ರೀಹರಿಯ ಭಕ್ತರ ಸಹವಾಸ ಮಾಡುವುದು, ಸದಾ ಶಾಂತಚಿತ್ತವಾಗಿರುವುದು, ಎಲ್ಲವೂ ಶ್ರೀಹರಿಯ ಲೀಲೆ ಎಂಬ ಬುದ್ಧಿಯಿಂದ ಎಲ್ಲ ಕಡೆಯೂ ವ್ಯಾಪ್ತನಾದ ಶ್ರೀಹರಿಯನ್ನು ಧ್ಯಾನಿಸುವುದು, ಸಮಸ್ತವನ್ನು ಶ್ರೀಹರಿಯೇ ಮಾಡಿ ಮಾಡಿಸುವನೆಂದು ಅನುಸಂಧಾನ ಮಾಡುತ್ತಾ ಆತನ ಪ್ರೀತಿಗಾಗಿ ಮಾಡುವ ಕರ್ಮಗಳೆಲ್ಲ ಭಾಗವತ ಧರ್ಮಗಳೆಂದು ಪ್ರಸಿದ್ಧವಾಗಿವೆ. ಇದನ್ನೇ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಾಡಿ ತೋರಿಸಿದರು. ಹೇಗೆ ಭಕ್ತ ಶಿರೋಮಣಿಗಳೆಂದು ಬಾಹ್ಲಿಕರಾಜರು ಪ್ರಸಿದ್ಧರಾಗಿದ್ದರೋ ಅದೇ ರೀತಿ ಯುದ್ಧದಲ್ಲಿ ಹಿಮ್ಮೆಟ್ಟದ ಮಹಾರಥಿಗಳೆಂದು ಕೀರ್ತಿಗಳಿಸಿದ್ದರು. ಇದನ್ನು ತಿಳಿದಿದ್ದ ದುರ್ಯೋಧನನು ತನ್ನ ಪಕ್ಷಕ್ಕೆ ಸೇರಿಸಿಕೊಂಡರೆ ತನಗೆ ಜಯವಾಗುವುದೆಂದು ಭ್ರಮಿಸಿದನು. ಅದರಂತೆ ಅನೇಕ ತಂತ್ರಗಳಿಂದ ಅವರ ಮನವೊಲಿಸಿಕೊಂಡಿದ್ದರಿಂದ ಬಾಹ್ಲಿಕರಾಜರು ಕುರುಗಳ ಪಕ್ಷದಲ್ಲಿ ಸೇರಿ ಯುದ್ಧ ಮಾಡಬೇಕಾಗಿ ಬಂತು. ಸಜ್ಜನರಾದ ಪಾಂಡವರಿಗೆ ಎದುರಾಗಿ ಯುದ್ಧ ಮಾಡುವ ಪ್ರಸಂಗ ಬಂದುದಕ್ಕೆ ಬಾಹ್ಲಿಕರಾಜರು ಬಹುವಿಚಾರಕ್ಕೆ ಒಳಗಾದರು ಮತ್ತು ಮುಮ್ಮುಲು ಮುರುಗಿದರು. ಕೊನೆಗೆ ಭೀಮಸೇನನ ಗದೆಪೆಟ್ಟಿನಿಂದ ಅಸುನೀಗಲು ಆಶಿಸಿದರು. ಭೀಮಸೇನನಾದರೂ ತಮಗೆ ಘಾತ ಮಾಡದವರನ್ನು ಹತ ಮಾಡುವವರಲ್ಲ. ಅಂತೂ ಬಾಹ್ಲಿಕರಾಜರು ಬ್ರಹ್ಮದೇವರಿಂದ ವರವಾಗಿ ಪಡೆದಿದ್ದ ಶತಘ್ನಿ ಎಂಬ ಆಯುಧವನ್ನು ಭೀಮಸೇನರ ಮೇಲೆ ಪ್ರಯೋಗಿಸಿದರು. ಬೇರೆ ಯಾರಾದರೂ ಆಗಿದ್ದರೆ ಆ ಶತಘ್ನಿಯಿಂದ ಅಸುನೂಗುತ್ತಿದ್ದರು. ಆದರೆ ಭೀಮಸೇನರಿಗೆ ಅದರಿಂದ ಯಾವ ತೊಂದರೆಯೂ ಆಗಲಿಲ್ಲ. ಅವರ ಸ್ವಲ್ಪವೂ ಕಂಪಿಸದಂತೆ ನಿಂತು ಕೊನೆಗೆ ಭೀಮಸೇನರ ಗದಾ ಪ್ರಹಾರದಿಂದ ಬಾಹ್ಲಿಕರಾಜರ ಅವತಾರ ಸಮಾಪ್ತಿಯಾಯಿತು. ಶ್ರೀ ರಾಘವೇಂದ್ರ ಸ್ವಾಮಿಗಳ ತೃತೀಯ ಅವತಾರ ಶ್ರೀ ವ್ಯಾಸರಾಜರು. ದ್ವಾಪರಾಂತದಲ್ಲಿ ಮಹಾಭಾರತ ಯುದ್ಧದಲ್ಲಿ ಭೀಮಸೇನರ ಗದಾಪ್ರಹಾರದಿಂದ ತಮ್ಮ ದೇಹವನ್ನು ಬಿಟ್ಟ ಶ್ರೀ ಬಾಹ್ಲಿಕರಾಜರು ಪ್ರಹ್ಲಾದ ರೂಪದಿಂದ ಹರಿವರ್ಷಖಂಡದಲ್ಲಿ ಮುಖ್ಯಪ್ರಾಣ ಹಾಗೂ ಶ್ರೀ ನರಸಿಂಹದೇವರ ರೂಪವನ್ನು ಧ್ಯಾನಿಸುತ್ತಾ ಭಕ್ತಿ ಪರವಶರಾಗಿ ಕಾಲಯಾಪನೆ ಮಾಡುತ್ತಿದ್ದಾರೆ. ಹೀಗೆ ಕಾಲಚಕ್ರ ತಿರುಗುತ್ತಿರಲು ಒಂದು ದಿನ ನಾರದರು ಹರಿವರ್ಷಖಂಡಕ್ಕೆ ಬಂದು ಪುನಃ ಭೂಮಿಯಲ್ಲಿ ಮುಖ್ಯ ಪ್ರಾಣರ ಮತ್ತು ಶ್ರೀಕೃಷ್ಣರ ಸೇವೆ ಮಾಡುವುದಕ್ಕೋಸ್ಕರ ಅವತರಿಸಲು ಶ್ರೀಕೃಷ್ಣನಿಂದ ಅಪ್ಪಣೆ ಬಂದುದನ್ನು ತಿಳಿಸಿದರು. ಆದರೆ ಇಲ್ಲಿ ಗುರುಗಳಾದ ನಾರದರು ಶಿಷ್ಯರಾಗಿಯೂ ಪ್ರಹ್ಲಾದನು ಗುರುವಾಗಿಯೂ ತನ್ನನ್ನು ಸೇವಿಸಬೇಕೆಂಬ ಶ್ರೀಹರಿಯ ಸಂಕಲ್ಪವನ್ನು ತಿಳಿಸಿದರು. ಹೀಗೆ ಶ್ರೀಹರಿಯ ಸಂಕಲ್ಪದಂತೆ ಪ್ರಹ್ಲಾದರಾಜರು ಮತ್ತೆ ಭುವಿಯಲ್ಲಿ ಅವತಾರವೆತ್ತಲು ನಿಶ್ಚಯಿಸಿದರು.
ಆಗ ಹರಿ ಸರ್ವೋತ್ತಮ ಎಂದು ಸಾರುವ ವೈದಿಕ ಮತವು ನಾನೇ ದೇವರು ಎಂದು ಸಾರುವ ಮಾಯವಾದ ಮತದಿಂದ ಮುಚ್ಚಲ್ಪಟ್ಟಿತು. ಆಗ ಪುನಃ ಭೀಮಸೇನರು ಮಾಯವಾದದನ್ನು ದಮನ ಮಾಡಲು ಶ್ರೀಹರಿಯ ಅಪ್ಪಣೆಯಂತೆ ಸ್ವರ್ಗದಿಂದ ಕೆಳಗಿಳಿದು ಭರತ ಭೂಮಿಯಲ್ಲಿ ಶ್ರೀ ಮಧ್ವಾಚಾರ್ಯರಾಗಿ ಅವತರಿಸಿದರು. ಅವರು ರಚಿಸಿದ ಬ್ರಹ್ಮಸೂತ್ರ ಭಾಷ್ಯದ ಮೇಲೆ ಅನೇಕ ಮಾಯಾವಾದಿಗಳು ತಮ್ಮ ಅತತ್ವಗಳಿಂದ ವಿಜೃಂಭಿಸಿದರು. ಆಗ ಶ್ರೀ ಮಧ್ವಾಚಾರ್ಯರು ಅವಿಚ್ಛಿನ್ನ ಪರಂಪರೆಯಲ್ಲಿ ಬಂದ ಶ್ರೀ ವಿದ್ಯಾತೀರ್ಥರಾಜತೀರ್ಥರು, ಶ್ರೀ ರಾಜೇಂದ್ರ ತೀರ್ಥರು ಮತ್ತು ಶ್ರೀ ಕವೀಂದ್ರ ತೀರ್ಥರು ಎಂಬುದಾಗಿ ಇಬ್ಬರಿಗೆ ಸನ್ಯಾಸಾಶ್ರಮವನ್ನು ಕೊಟ್ಟರು. ಶ್ರೀ ರಾಜೇಂದ್ರ ಸಂಸ್ಥಾನವೇ ಪೂರ್ವಾದಿ ಮಠವೆಂದು ಪ್ರಖ್ಯಾತವಾಯಿತು. ಶ್ರೀ ಕವೀಂದ್ರ ತೀರ್ಥರಿಂದ ಬಂದ ಪರಂಪರೆಯೇ ಶ್ರೀ ವಿಭೂಂದ್ರ ತೀರ್ಥ ಮಠ ವಿದ್ಯಾಮಠವೆಂದು ಪ್ರಖ್ಯಾತವಾಯಿತು. ಶ್ರೀ ರಾಜೇಂದ್ರರ ಪರಂಪರೆಯಲ್ಲಿ ಮಹಾ ತಪಸ್ವಿಗಳಾದ ಶ್ರೀ ಬ್ರಹ್ಮಣ್ಯ ತೀರ್ಥರು ಕಾವೇರಿ ನದಿ ತೀರದಲ್ಲಿ ಬನ್ನೂರಿನಲ್ಲಿ ರಾಮಾಚಾರ್ಯ ಲಕ್ಷ್ಮೀದೇವಿ ದಂಪತಿಗಳಿಗೆ ಅನುಗ್ರಹ ಮಾಡಿದರು. ಆಗ ಯತಿರಾಜನೆಂಬ ಹೆಸರಿನಿಂದ ಪ್ರಹ್ಲಾದರು ಅವರಲ್ಲಿ ಹುಟ್ಟಿದರು. ಶ್ರೀ ಬ್ರಹ್ಮಣ್ಯ ತೀರ್ಥರ ಅನುಗ್ರಹದಿಂದ ಬೆಳೆದು ಚಿಕ್ಕ ವಯಸ್ಸಿನಲ್ಲಿ ಅವರಿಂದ ಸನ್ಯಾಸವನ್ನು ಸ್ವೀಕರಿಸಿ ಶ್ರೀಪಾದರಾಜರಿಂದ ಸಮಸ್ತ ಶಾಸ್ತ್ರಗಳನ್ನು 64 ವಿದ್ಯೆಗಳನ್ನು ಸಂಪೂರ್ಣವಾಗಿ ಅಭ್ಯಾಸ ಮಾಡಿ ಶ್ರೀ ವ್ಯಾಸತೀರ್ಥರೆಂದು ಪ್ರಸಿದ್ಧರಾದರು. ಚಂದ್ರಿಕಾ, ನ್ಯಾಯಾಮೃತ, ತರ್ಕಕಾಂಡ, ತರ್ಕತಾಂಡವೆಂಬ 3 ಗ್ರಂಥಗಳನ್ನು ರಚಿಸಿ ಮಾಯಾವಾದಿಗಳನ್ನು ಹುಟ್ಟಡಗಿಸಿದರು. ಪ್ರತಿವಾದಿಗಳ ಸಿಂಹಸ್ವಪ್ನಗಳಾಗಿರುವ ಈ 3 ಗ್ರಂಥಗಳು ನರಸಿಂಹದೇವನ 3 ಕಣ್ಣುಗಳಂತೆ ಶ್ರೀ ವಾದೀಂದ್ರ ತೀರ್ಥರು ವರ್ಣಿಸಿರುವುದು ನಿಜವಾಗಿದೆ. ಹೀಗೆ ಸಮಸ್ತ ಶಾಸ್ತ್ರಗಳಲ್ಲೂ 64 ವಿದ್ಯೆಗಳಲ್ಲಿಯೂ ಮಹಾನ್ ಪಂಡಿತರಾದ ಶ್ರೀ ವ್ಯಾಸರಾಜರು ವಿಜಯನಗರ ಸಾಮ್ರಾಜ್ಯದ ಅರಸ ಶ್ರೀ ಕೃಷ್ಣದೇವರಾಯನ ರಾಜಗುರುಗಳಾಗಿ ಅವನಿಗೆ ಬಂದ ಅಪಮೃತ್ಯುರೂಪವಾದ ಕುಹಯೋಗವನ್ನು ಕಳೆದರು. ಈ ಸಮಯದಲ್ಲಿ ಶ್ರೀಕೃಷ್ಣದೇವರಾಯ ಆಶಯದಂತೆ ಕರ್ನಾಟಕ ಸಿಂಹಾಸನವನ್ನು ಅಧಿರೋಹಿದರು ಮತ್ತು ರಾಜನಿಂದ ಅನೇಕ ಬಾರಿ ರತ್ನಾಭಿಷೇಕದ ಸತ್ಕಾರವನ್ನು ಹೊಂದಿದರು. ಅದೇ ಸಮಯದಲ್ಲಿ ತಿರುಮಲೆಯಲ್ಲಿ ಅರ್ಚಕ ಸಂತತಿಗೆ ಆಪತ್ತು ಬಂದು ಪೂಜೆಗೆ ಅಂತರಾಯ ಬಂದಿತ್ತು. ಆಗ ವಿದ್ಯಾಗುರುಗಳಾದ ಶ್ರೀ ಪಾದರಾಜರ ಅಪ್ಪಣೆಯಂತೆ ತಿರುಪತಿಗೆ ಬಂದರು. ಆಗ ವೆಂಕಟ ಪರ್ವತವು ಸಾಲಿಗ್ರಾಮ ಶಿಲೆಯಂತೆ ಅವರಿಗೆ ಕಂಡಿತು.
ಆದ್ದರಿಂದ ನಿತ್ಯ ಮೊಳಕಾಲಿನ ಮೇಲೆ ಬೆಟ್ಟವನ್ನು ಹತ್ತಿ ಶ್ರೀನಿವಾಸನನ್ನು ತಂತ್ರಾಸ್ತ್ರೋಕ್ತ ಮಾರ್ಗದಿಂದ ಪೂಜಿಸಿದರು. ಹೀಗೆ 12 ವರ್ಷ ಪೂಜಿಸಿದ ಮೇಲೆ ಅಲ್ಲಿಯ ಅರ್ಚಕರ ಸಂತತಿಯು ಒಬ್ಬನು ಪ್ರಬುದ್ಧನಾಗಲು ಅವರಿಗೆ ಶ್ರೀನಿವಾಸನ ಅರ್ಚನೆಯನ್ನು ಒಪ್ಪಿಸಿ ಪಂಪಾಕ್ಷೇತ್ರಕ್ಕೆ ವಾಪಸ್ಸಾದರು. ದೇಶದ ನಾಲ್ಕು ಮೂಲೆಗಳಲ್ಲಿ 10,000 10,000 ವಿದ್ಯಾರ್ಥಿಗಳಿರುವ 4 ವಿದ್ಯಾಪೀಠಗಳನ್ನು ಸ್ಥಾಪಿಸಿದರು. ಅವುಗಳಲ್ಲಿ ಸಮಸ್ತ ಶಾಸ್ತ್ರಗಳನ್ನು ಬೋಧಿಸುವಂತೆ ಸಕಲ ವ್ಯವಸ್ಥೆ ಮಾಡಿದರು. ಈ ಮಧ್ಯೆ ನವಕೋಟಿ ನಾರಾಯಣನೆಂದು ಪ್ರಸಿದ್ಧ ವ್ಯಾಪಾರಿ ಶ್ರೀ ಶ್ರೀನಿವಾಸ ನಾಯಕನೆಂಬ ಹೆಸರಿನಿಂದ ಅವತರಿಸಿದ್ದ ನಾರದ ಮಹರ್ಷಿಗಳು ಶ್ರೀಹರಿಯಿಂದ ಪರೀಕ್ಷೆಗೆ ಒಳಗಾಗಿ ವೈರಾಗ್ಯದಿಂದ ಸಮಸ್ತ ಸಂಪತ್ತನ್ನು ತೊರೆದು ಶ್ರೀ ವ್ಯಾಸರಾಜರಲ್ಲಿ ಬಂದು ದಾಸ ಶಿಕ್ಷೆಯನ್ನು ಹೊಂದಿ ಭಕ್ತಿಪಥವನ್ನು, ಸಂಗೀತ ಪ್ರಪಂಚವನ್ನು ಶ್ರೀಮಂತಗೊಳಿಸಿದರು. ಹಾಗೆಯೇ ಮಹಾಭಾರತದಲ್ಲಿ ಧರ್ಮರಾಜನಾಗಿದ್ದ ಯಮಧರ್ಮನು ಕೂಡ ಕನಕದಾಸರಾಗಿ ಹುಟ್ಟಿ ಇವರಿಂದ ದಾಸ ದೀಕ್ಷೆಯನ್ನು ಹೊಂದಿದನು. ಹೀಗೆ ಭಕ್ತಿಪಂಥವು ಶ್ರೀಪಾದರಾಜರು, ಶ್ರೀವ್ಯಾಸರಾಜರು, ಶ್ರೀವಾದಿರಾಜರು, ಶ್ರೀ ಪುರಂದರದಾಸರು, ಶ್ರೀ ಕನಕದಾಸರುಗಳಿಂದ ಕರ್ನಾಟಕದಲ್ಲಿ ಉಚ್ಛ್ರಾಯ ಸ್ಥಿತಿಯ ಮುಗಿಲು ಮುಟ್ಟಿತು. ಇದಕ್ಕೆ ಹಿನ್ನೆಲೆಯಾಗಿ ಸಂಪೂರ್ಣ ಆಧಾರ ಸ್ತಂಭವಾದವರು, ಭಕ್ತಿಪಥದ ಹರಿಕಾರರಾದವರು ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂರನೆಯ ಅವತಾರ ಶ್ರೀ ವ್ಯಾಸರಾಜರು. ಕೊನೆಗೆ ಇವರು ನಮ್ಮ ಬೃಂದಾವನ ಕ್ಷೇತ್ರದಲ್ಲಿ ಬೃಂದಾವನಸ್ಥರಾದರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನು. ಧನ್ಯವಾದಗಳು.